ಬಸ್ಸಾರು ಮಾಡೋಕ್ಕೆ ಫಸ್ಟು ನಾನು ತರಕಾರಿನ ಕಟ್ ಮಾಡ್ಕೊಂಡಿದ್ದೀನಿ. ತರಕಾರಿಯಲ್ಲಿ ನಾನು ತೊಗೊಂಡಿರೋದು ಬೀನ್ಸು ಹಾಗೆ ಕ್ಯಾರೆಟು. ಬೀನ್ಸನ್ನ ನಾನು ಒಂದು 150 ಗ್ರಾಮಷ್ಟು ತೊಗೊಂಡಿದ್ದೀನಿ. ಮಿಂಚು is taking carrot ಅವಾಗಿಂದ ಬಂದು. ಓಕೆ, ಸೊ ಬೀನ್ಸನ್ನ ನಾನು ತೊಗೊಂಡಿದ್ದೀನಿ 150 ಗ್ರಾಮಷ್ಟು. ಇದು ಕ್ಯಾರೆಟ್ನ ನಾನು ತೊಗೊಂಡಿದ್ದೀನಿ, ಒಂದು ಚಿಕ್ಕ ಕ್ಯಾರೆಟ್ನ ತೊಗೊಂಡಿದ್ದೀನಿ. ಯಾಕಂದರೆ ಕ್ಯಾರೆಟ್ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಸ್ವೀಟ್ ಆಗುತ್ತೆ, ಅದಕ್ಕೋಸ್ಕರ ಕ್ಯಾರೆಟ್ ಕಮ್ಮಿ ತೊಗೊಂಡಿದ್ದೀನಿ. ಸೊ ಇದನ್ನು ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ನಾನು ನೀರನ್ನು ಕಾಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ತರಕಾರಿ ಹಾಗೆ ನಾನು ಬೇಳೆ ಏನು ಹಾಕ್ತಾ ಇದ್ದೀನಿ ಅಂದರೆ ತೊಗರಿ ಬೇಳೆ ಹಾಗೆ ಹೆಸರು ಕಾಳನ್ನ ಹಾಕ್ತಾ ಇದ್ದೀನಿ ಬಸ್ಸಾರು ಮಾಡಲಿಕ್ಕೆ. ಸೊ ಅದನ್ನು ಬೇಯಿಸ್ಕೊಳ್ಲಿಕ್ಕೆ ನಾನು ಒಂದು ಪಾತ್ರೆಯಲ್ಲಿ ಇವಾಗ ನೀರನ್ನು ಕಾಯಿಸ್ಕೋತಾ ಇದ್ದೀನಿ. ಹಾಗೆ ನೀರನ್ನು ನಾವು ಎಷ್ಟು ಸಾಂಬಾರು ಮಾಡ್ತಾ ಇದ್ದೀವಿ ಅದಕ್ಕೆ ತಕ್ಕ ಹಾಗೆ ನೀರನ್ನು ಹಾಕೋಬೇಕು. ಹಾಗೆ ಬೇಯಿಸ್ಲಿಕ್ಕೂ ಸ್ವಲ್ಪ ನೀರು ಏನಾಗತ್ತೆ, ಹಿಂಗತ್ತೆ. ಇವಾಗ ತರಕಾರಿ ಹಾಗೆ ಕಾಳನ್ನ ನಾನು ಬೇಯಿಸ್ಲಿಕ್ಕೆ ಹಾಕ್ತೀನಲ್ಲ, ಸೊ ಅವಾಗ ಅದು ಬೇಯೋವಾಗಲೂ ಸ್ವಲ್ಪ ನೀರು ಹಿಂಗತ್ತೆ. ಸೊ ಎಷ್ಟು ಸಾಂಬಾರು ಬೇಕು ಅದಕ್ಕೆ ತಕ್ಕ ಹಾಗೆ ನೀರನ್ನು ಹಾಕೋಬೇಕು. ಅರ್ಧ ಬೌಲಷ್ಟು ನಾನು ಹೆಸರು ಕಾಳನ್ನ ತೊಗೊಂಡಿದ್ದೀನಿ, ಅರ್ಧ ಬೌಲಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಈಗ ಇದನ್ನು ಫಸ್ಟು ನಾನು ವಾಶ್ ಮಾಡಿಕೊಂಡು ಆಮೇಲೆ ಬೇಯಿಸ್ಲಿಕ್ಕೆ ಹಾಕ್ತಾಯಿದ್ದೀನಿ. ಈಗ ಫಸ್ಟು ನಾನು ತೊಗರಿಬೇಳೆ ಹಾಗೆ ಹೆಸರು ಕಾಳನ್ನು ಬೇಯಿಸ್ಲಿಕ್ಕೆ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗತ್ತೆ ಬೇಯಲಿಕ್ಕೆ, ಹೆಸರು ಕಾಳು ಹಾಗೆ ತೊಗರಿಬೇಳೆ. ತರಕಾರಿನ ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ತರಕಾರಿ ಇರ್ಬೋದು, ಅಂದರೆ ಚೇಂಜ್ ಮಾಡಿ ಹಾಕ್ಬೋದು. ಬೀನ್ಸು ಕ್ಯಾರೆಟು ನಾನೇನು ಹಾಕ್ತಾ ಇದ್ದೀನಲ್ಲ, ಇನ್ನೂ ಆ್ಯಡ್ ಮಾಡ್ಬೋದು. ಇದು ಹಾಕ್ಬೋದು, ಹೀರೆಕಾಯಿ ಹಾಕ್ಬೋದು, ಬೇರೆ ತರಕಾರಿಗಳನ್ನ ಹಾಕ್ಬೋದು, ಸೊಪ್ಪನ್ನು ಹಾಕ್ಬೋದು, ಸಬ್ಬಕ್ಕಿ ಸೊಪ್ಪು, ದಂಟು ಆ ಥರ ಎಲ್ಲ ಹಾಕ್ಬೋದು. ಸೊ ಇವಾಗ ಹಾಗೆ ಅರವೆ ಸೊಪ್ಪನ್ನು ಹಾಕ್ಬೋದು. ಸೊ ಇವಾಗ ಇದು ಫಸ್ಟು ಸ್ವಲ್ಪ ಬೇಯಬೇಕು. ಈಗ ತೊಗರಿಬೇಳೆ ಹಾಗೆ ಹೆಸರು ಕಾಳು ಸ್ವಲ್ಪ ಕಾಲು ಭಾಗ ಬೆಂದಿದೆ. ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿನ ಹಾಕ್ತಾಯಿದ್ದೀನಿ. ತರಕಾರಿನ ಜಾಸ್ತಿ ಬೇಕಾದರೂ ಹಾಕ್ಬೋದು.
ನಾನು ಬೇಳೆ ಹಾಗೆ ಹೆಸರು ಕಾಳನ್ನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ತರಕಾರಿ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ತರಕಾರಿ ಬೇಯಿಸೋವಾಗಲೇ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ, ಯಾಕಂದರೆ ತರಕಾರಿಗೂ ಇಲ್ಲಿ ಉಪ್ಪು ಆ್ಯಡ್ ಆಗಬೇಕು. ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಹಾಕಬೇಕು. ಈಗ ತರಕಾರಿ ಬೇಳೆ ಎಲ್ಲನೂ ಆಲ್ಮೋಸ್ಟ್ ಬೆಂದಿದೆ. ಸೊ ಇದು ಒಂದು 2 ನಿಮಿಷ ಕುಕ್ ಆಗೋಕ್ಕೆ ನಾನು ಬಿಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಕಡೆ ನಾನು ಖಾರ ಮಸಾಲ ಏನು ಹಾಕೋತಾ ಇದ್ದೀನಲ್ಲ ಸಾಂಬಾರಿಗೆ, ಸೊ ಅದಕ್ಕೆ ಏನೇನು ರೆಡಿ ಮಾಡ್ಕೋಬೇಕು ಅದನ್ನು ಮಾಡ್ಕೋತಾ ಇದ್ದೀನಿ. ಒಂದು ಕಡಾಯಲ್ಲಿ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಇದು ಒಂದು ಈರುಳ್ಳಿನ ನಾನು ಕಟ್ ಮಾಡ್ಕೊಂಡಿರೋದು ದಪ್ಪ ದಪ್ಪ. ಸೊ ಅದನ್ನು ಇವಾಗ ಸ್ವಲ್ಪ ಫ್ರೈ ಮಾಡ್ಕೋತೀನಿ ಆಯಿಲಲ್ಲಿ. ಹಾಗೆ ಒಂದು 7ರಿಂದ 8 ಬೆಳ್ಳುಳ್ಳಿ ಎಸಳುಗಳನ್ನ ಹಾಕ್ಕೋತಾ ಇದ್ದೀನಿ, ಅದನ್ನು ಕೂಡ ಇವಾಗ ಫ್ರೈ ಮಾಡ್ಕೋತಿದ್ದೀನಿ. ಈರುಳ್ಳಿ ಹಾಗೆ ಬೆಳ್ಳುಳ್ಳಿನ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ಪರ್ಫೆಕ್ಟಾಗಿ ಬೆಂದಿದೆ. ಇವಾಗ ಇದನ್ನು ಇನ್ನೂ ಬೇಯಿಸಿದ್ರೆ ಬೇಳೆ ಎಲ್ಲ ತುಂಬ ಬೆಂದ್ಬಿಡುತ್ತೆ. ಸೊ ಅದು ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಇವಾಗ ಕರೆಕ್ಟಾಗಿದೆ ಇದು. ನಾನು ಇದನ್ನು ನೀರು ಮತ್ತು ತರಕಾರಿ ಬೇಳೆನ ನಾನಿವಾಗ ಸಪ್ರೇಟ್ ಮಾಡ್ತಾ ಇದ್ದೀನಿ. ಅಂದರೆ ನೀರನ್ನು, ಅಂದರೆ ಇವಾಗ ಬೇಯಿಸ್ಕೊಂಡಿರೋ ನೀರನ್ನು ಸಪ್ರೇಟ್ ಪಾತ್ರೆಗೆ ನಾನು ಬಸಿತಾ ಇದ್ದೀನಿ. ಅದಕ್ಕೆ ಬಸಿಯೋದು ಅಂತಾರೆ. ಸೊ ಅದನ್ನು ಸಪ್ರೇಟಾಗಿ ಬಸಿತಾ ಇದ್ದೀನಿ ಇವಾಗ. ಈಗ ನಾನು ಇದು ಸಪ್ರೇಟ್ ವಾಟರ್, ಬೇಯಿಸಿದ ವಾಟರ್ ಏನಿತ್ತು ನಾನು ಅದನ್ನು ಒಂದು ಸಪ್ರೇಟ್ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಬೇಳೆಗಳು ಹಾಗೆ ತರಕಾರಿ ಇದು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ಸಾಂಬಾರು ಮಾಡೋಕ್ಕೆ ಏನು ಖಾರ ಮಸಾಲ ಬೇಕು ಅದನ್ನು ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತೀನಿ. ಈಗ ನಾನು ಫ್ರೈ ಮಾಡ್ಕೊಂಡಿದ್ದು ಈರುಳ್ಳಿ ಹಾಗೆ ಬೆಳ್ಳುಳ್ಳಿನ ಗ್ರೈಂಡ್ ಮಾಡ್ಕೊಳ್ಳೋಕೆ ಹಾಕ್ಕೋತಾ ಇದ್ದೀನಿ. ಒಂದು ಸ್ಪೂನು ಖಾರ ಪುಡಿನ ಹಾಕ್ತಾ ಇದ್ದೀನಿ. ಇದು ನಾರ್ಮಲ್ ಖಾರ ಪುಡಿ, ಅಂದರೆ ಸ್ವಲ್ಪ ಜಾಸ್ತಿ ಖಾರ ಇದೆ. ಹಾಗೆ ಇದಕ್ಕೆ ಸಾಂಬಾರು ಪುಡಿ ಹಾಕಲ್ಲ ಬಸ್ಸಾರಿಗೆ. ಸೊ ಒಂದು ಸ್ಪೂನು ಖಾರ ಪುಡಿ ಹಾಕ್ತಾ ಇದ್ದೀನಿ. ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣು ಹಾಕ್ತಾ ಇದ್ದೀನಿ. ಒಂದು ಸ್ಪೂನು ಜೀರಿಗೆ,
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ.
ಹಾಗೆ ಬೇಯಿಸ್ಕೊಂಡಿರೋ ಕಾಳುಗಳು ಹಾಗೆ ಸ್ವಲ್ಪ ತರಕಾರಿ.
ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ನಾನು ಬೇಯಿಸ್ಕೊಂಡು ಇಟ್ಕೊಂಡಿದ್ದ ನೀರನ್ನೇ ಹಾಕ್ತಾಯಿದ್ದೀನಿ, ಬೇರೆ ನೀರನ್ನು ಹಾಕಬಾರ್ದು. ಈಗ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಖಾರ ಮಸಾಲನ ನಾನೇನು ಬಸ್ದಿಟ್ಕೊಂಡಿದ್ದೀನಲ್ಲ ನೀರು, ಅದರಲ್ಲಿ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಒಂದು 4ರಿಂದ 5 ನಿಮಿಷ ಇದು ಚೆನ್ನಾಗಿ ಕುದಿಬೇಕು. ಈಗ ಸಾಂಬಾರಿಗೆ ಒಗ್ಗರಣೆ ಹಾಕಲಿಕ್ಕೆ 1 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ, 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಫ್ರೆಶ್ ಆಗಿರೋವಂಥ ಕರಿಬೇವು. ಇದನ್ನು ಇವಾಗ ನಾನು ಸಾಂಬಾರಲ್ಲಿ ಹಾಕ್ತಾಯಿದ್ದೀನಿ. ಸಾಂಬಾರು ಆ್ಯಕ್ಚುಲಿ ಸ್ವಲ್ಪ ಅದು ಮೇಲೆ ಬಂದ್ಬಿಡ್ತು, ಅದು ಜಾಸ್ತಿ ಫ್ಲೇಮಲ್ಲಿ ಇಟ್ಟರೆ ಉಕ್ಬಿಡೋ ಚಾನ್ಸಸ್ ಇರುತ್ತೆ, ಉಕ್ಕಿದ್ರೆ ಅದು ಟೇಸ್ಟ್ ಹೊಟ್ಟೋಗುತ್ತೆ. ಇಲ್ಲಿ ಉಕ್ಕಿಲ್ಲ, ಬಟ್ ಅದು ಸ್ವಲ್ಪ ಮೇಲ್ ತನಕ ಬಂದ್ಬಿಟ್ಟಿತ್ತು. ಸೊ ಸಾಂಬಾರು ರೆಡಿಯಾಗಿದೆ. ಈಗ ಬೇಯಿಸ್ಕೊಂಡಿರೋ ಕಾಳುಗಳು ತರಕಾರಿ ಏನಿದೆ ಅದಕ್ಕೆ ನಾನಿವಾಗ ಒಗ್ಗರಣೆ ಹಾಕ್ತಾ ಇದ್ದೀನಿ, ಅದನ್ನು ಪಲ್ಯ ಥರ ಮಾಡಲಿಕ್ಕೆ. ಸೊ 1.5 ಸ್ಪೂನ್ ಆಯಿಲ್ ಹಾಕ್ತಾ ಇದ್ದೀನಿ, 1 ಸ್ಪೂನಷ್ಟು ಸಾಸಿವೆನ ಹಾಕ್ತಾ ಇದ್ದೀನಿ, ಸ್ವಲ್ಪ ಕರಿಬೇವನ್ನ ಹಾಕ್ತಾ ಇದ್ದೀನಿ. ಹಾಗೆ 2 ಸಣ್ಣ ಸಣ್ಣದು ಆನಿಯನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ, ಒಂದು 4 ಹಸಿರು ಮೆಣಸಿನ್ಕಾಯಿನ ಸೀಳಿ ಹಾಕ್ತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ಥರ ಫ್ರೈ ಆಗಬೇಕು. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ನಾನು ಏನು ಸಪ್ರೇಟಾಗಿ ಅದು ತೆಗೆದಿಟ್ಕೊಂಡಿದ್ದೆ ಕಾಳು ತರಕಾರಿ, ಅದನ್ನು ಇವಾಗ ನಾನು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ನಾನು ಸಪ್ರೇಟಾಗಿ ಉಪ್ಪನ್ನು ಹಾಕ್ತಾ ಇಲ್ಲ. ಸಾಂಬಾರಿಗೆ ಹಾಗೂ ಕಾಳಿಗೆ ಎರಡಕ್ಕೂ ಸೇರಿಸಿ ಒಂದೇ ಸಲ ನಾನು ಬೇಯಿಸೋವಾಗ ಉಪ್ಪನ್ನು ಹಾಕಿದ್ದೆ. ಸೊ ನಾನು ಸಾಂಬಾರ್ಗೂ ಎಕ್ಸ್ಟ್ರಾ ಉಪ್ಪನ್ನು ಹಾಕಿಲ್ಲ. ಸೊ ಇದು ಆಲ್ಮೋಸ್ಟು ಆಗಿದೆ. ಇದಕ್ಕೆ ನಾನಿವಾಗ ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ ತುರಿನ ಹಾಕ್ತಾ ಇದ್ದೀನಿ. ಬಸ್ಸಾರು ಹಾಗೆ ಬಸ್ಸಾರಿನ ಕಾಳು ಪಲ್ಯ ರೆಡಿಯಾಗಿದೆ. ಬಸ್ಸಾರಿಗೆ ಯೂಶ್ವಲಿ ಮುದ್ದೆ ನಮ್ಮ ಕಡೆ ಎಲ್ಲ ತುಂಬ ಫೇಮಸ್ಸು, ಬಸ್ಸಾರು ಮುದ್ದೆ. ಇದು ನಮ್ಮ ಕಡೆ ಮಾಡೋ ಅಂಥ ಬಸ್ಸಾರು. ನಮ್ಮದು ಪ್ರಾಪರ್ ತುಮಕೂರು ಆಗಿರೋದ್ರಿಂದ ನಮ್ಮ ಕಡೆ ಇದೇ ಥರನೇ ಮಾಡೋದು. ಬಟ್ ಒಂದೊಂದು ರೀಜನಲ್ಲಿ ಬಸ್ಸಾರನ್ನು ಬೇರೆ ಥರನೂ ಮಾಡ್ತಾರೆ. ಸೊ ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ಹೇಳಿ, ನೀವು ಬಸ್ಸಾರು ಮಾಡ್ತೀರಾ ಅಂತಲೂ ಹೇಳಿ. ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ.